ಮೊದಲನೇ ಪ್ರಶ್ನೆ, ಬಿಳಿ ಬಣ್ಣವನ್ನು ಇಷ್ಟಪಡದ ಏಕೈಕ ಪ್ರಾಣಿ ಯಾವುದು? ಎ ಹುಲಿ, ಬಿ ಆನೆ, ಸಿ ಕತ್ತೆ, ಡಿ ನಾಯಿ. ಉತ್ತರ ಎ ಹುಲಿ. ಎರಡನೇ ಪ್ರಶ್ನೆ, ಯಾವ ಹಣ್ಣನ್ನು ಬಟರ್ ಫ್ರೂಟ್ಸ್ ಎಂದು ಕರೆಯಲಾಗುತ್ತದೆ? ಎ ಅವಕಾಡು, ಬಿ ಪಪ್ಪಾಯಿ, ಸಿ ಕಿತ್ತಾಳೆ, ಡಿ ದಾಳಿಂಬೆ. ಉತ್ತರ ಎ ಅವಕಾಡು. ಮೂರನೇ ಪ್ರಶ್ನೆ, ಯಾವ ಎಲೆ ಸೊಪ್ಪು ದೇಹದಲ್ಲಿ ರಕ್ತವನ್ನು ಶುದ್ಧೀಕರಿಸುತ್ತದೆ? ಎ ಕರಿಬೇವು, ಬಿ ತುಳಸಿ ಎಲೆ, ಸಿ ಪುದೀನ ಎಲೆ, ಡಿ ಪಾಲಕ್. ಉತ್ತರ ಡಿ ಪಾಲಕ್. ನಾಲ್ಕನೇ ಪ್ರಶ್ನೆ, ಯಾವ ನಗರವನ್ನು ಭಾರತದ ಆಹಾರ ರಸ್ತೆ ಎಂದು ಕರೆಯಲಾಗುತ್ತದೆ? A Punjab, B Madhya Pradesh, C Gujarat, D Tamil Nadu. ಉತ್ತರ ಎ ಪಂಜಾಬ್. ಐದನೇ ಪ್ರಶ್ನೆ, ಹಾರುವ ಹಾವು ಎಂದು ಯಾವ ದೇಶದಲ್ಲಿ ಕಂಡುಬರುತ್ತದೆ? A Africa, B Brazil, C America, D Britain. ಉತ್ತರ ಎ ಆಫ್ರಿಕಾ. ಆರನೇ ಪ್ರಶ್ನೆ, ಯಾವುದನ್ನು ತಿನ್ನುವುದರಿಂದ ಸೊಳ್ಳೆಗಳು ಕಚ್ಚುವುದಿಲ್ಲ? ಎ ಬೆಳ್ಳುಳ್ಳಿ, ಬಿ ಸೌತೆಕಾಯಿ, ಸಿ ಕ್ಯಾರೆಟ್, ಡಿ ಬಾಳೆಹಣ್ಣು. ಉತ್ತರ ಎ ಬೆಳ್ಳುಳ್ಳಿ ಮತ್ತು ಲವಂಗ. ಏಳನೇ ಪ್ರಶ್ನೆ, ಮೂಳೆಗಳು ಗಟ್ಟಿಯಾಗಲು ಯಾವ ಹಣ್ಣು ತಿನ್ನಬೇಕು? ಎ ಬಾಳೆಹಣ್ಣು, ಬಿ ಕಲ್ಲಂಗಡಿ, ಸಿ ಪಪ್ಪಾಯಿ ಹಣ್ಣು, ಡಿ ದಾಳಿಂಬೆ ಹಣ್ಣು. ಉತ್ತರ ಎ ಬಾಳೆಹಣ್ಣು. ಎಂಟನೇ ಪ್ರಶ್ನೆ, ಹೃದಯ ಬಡಿತವನ್ನು ನಿಯಂತ್ರಿಸಲು ಯಾವ ಆಹಾರವು ಸಹಾಯ ಮಾಡುತ್ತದೆ? ಎ ಬಾಳೆಹಣ್ಣು, ಬಿ ಟೊಮಾಟೊ, ಸಿ ಅಕ್ಕಿ, ಡಿ ಲವಂಗ. ಉತ್ತರ ಎ ಬಾಳೆಹಣ್ಣು. ಒಂಬತ್ತನೇ ಪ್ರಶ್ನೆ, ಜಗತ್ತಿನಲ್ಲಿ ದಿನಕ್ಕೆ ಎಷ್ಟು ಮಕ್ಕಳು ಜನಿಸುತ್ತಾರೆ? ಎ 3.85 ಲಕ್ಷ, ಬಿ 55 ಲಕ್ಷ, ಸಿ 100 ಲಕ್ಷ, ಡಿ 5.40 ಲಕ್ಷ. ಉತ್ತರ ಎ 3.85 ಲಕ್ಷ. 10ನೇ ಪ್ರಶ್ನೆ, ಮನೆ ಅಂಗಳದಲ್ಲಿ ಯಾವ ಗಿಡ ಇದ್ದರೆ ರೋಗಗಳು ಬರುವುದಿಲ್ಲ? ಎ ಬೇವಿನ ಗಿಡ, ಬಿ ತುಳಸಿ ಗಿಡ, ಸಿ ದಾಸವಾಳ ಗಿಡ, ಡಿ ಅಲೋವೆರಾ ಗಿಡ.
ಉತ್ತರ ಬಿ ತುಳಸಿ ಗಿಡ. 11ನೇ ಪ್ರಶ್ನೆ, ರಾಗಿ ಮುದ್ದೆ ತಿನ್ನುವುದರಿಂದ ದೇಹದಲ್ಲಿ ಯಾವ ಶಕ್ತಿ ಹೆಚ್ಚುತ್ತದೆ? ಎ ಮೆದುಳಿನ ಶಕ್ತಿ, ಬಿ ಮೂಳೆಗಳ ಶಕ್ತಿ, ಸಿ ನರಗಳ ಶಕ್ತಿ, ಡಿ ಲೈಂಗಿಕ ಶಕ್ತಿ. ಉತ್ತರ ಮೇಲಿನ ಎಲ್ಲವೂ. 12ನೇ ಪ್ರಶ್ನೆ, ಹೆಂಡತಿ ಗಂಡನ ಯಾವ ಕಡೆ ಮಲಗಿದರೆ ಗಂಡನ ಆಯಸ್ಸು ಹೆಚ್ಚಾಗುತ್ತದೆ? ಎ ಎಡಭಾಗಕ್ಕೆ, ಬಿ ಬಲಭಾಗಕ್ಕೆ, ಸಿ ಸೊಂಟದ ಕಡೆ, ಡಿ ಎದೆಯ ಮೇಲೆ. ಉತ್ತರ ಎ ಎಡಭಾಗಕ್ಕೆ. 13ನೇ ಪ್ರಶ್ನೆ, ಎಲಿಸಾ ಪರೀಕ್ಷೆಯನ್ನು ಯಾವ ರೋಗವನ್ನು ಪತ್ತೆ ಹಚ್ಚಲು ಬಳಸಲಾಗುತ್ತದೆ? A malaria, B AIDS, C ಹಳದಿ ಪಿತ್ತರಸ, ಡಿ ಡೆಂಗು. ಉತ್ತರ ಬಿ ಏಡ್ಸ್. 14ನೇ ಪ್ರಶ್ನೆ, ವಿಶ್ವದಲ್ಲಿ ಅತಿ ದೊಡ್ಡ ಹೃದಯವನ್ನು ಹೊಂದಿರುವ ಪ್ರಾಣಿ ಯಾವುದು? ಎ ಮೊಸಳೆ, ಬಿ ಆನೆ, ಸಿ ಜಿರಾಫೆ, ಡಿ ನೀಲಿ ತಿಮಿಂಗಿಲ. ಉತ್ತರ ಡಿ ನೀಲಿ ತಿಮಿಂಗಿಲ. 15ನೇ ಪ್ರಶ್ನೆ, ಯಾವ ರಕ್ತದ ಗುಂಪನ್ನು ಸೊಳ್ಳೆಗಳು ಹೆಚ್ಚು ಆಕರ್ಷಿಸುತ್ತದೆ? A A, B B, C AB, D O. ಉತ್ತರ ಡಿ ಓ.